ಶ್ರೀ ಸಿದ್ಧಲಿಂಗೇಶ್ವರ ಚರಿತ್ರೆ ಅಧ್ಯಾಯ ಹತ್ತು. ಸಕಲ ಜಗದ್ವಂದ್ಯನು, ನಿಗಮಾವಳಿ ಸ್ತುತ್ಯನು, ಅಗಣಿತ ಮಹಿಮನು, ಪಾವನ ಶರೀರಿಯೂ ಆದ ಶ್ರೀ ಸಿದ್ಧಲಿಂಗೇಶ್ವರನು ಕಗ್ಗೆರೆಯಲ್ಲಿರುವುದಂ ತೋಟದಲ್ಲಿ ತಪಗೈದುದಂ ಕೇಳಿ ಮಹಾಮಹಾ ನಿರಂಜನ ಮೂರ್ತಿಗಳು ಅಲ್ಲಿಗೆ ಬರುತ್ತಿದ್ದರು. ಅವರಲ್ಲಿ ಪಟ್ಟಣದ ದೇವರು, ಬೋಳಬಸವಾರ್ಯರು, ಸಪ್ಪಯ್ಯ ಯತೀಶರು, ಸಿದ್ಧ ಮಲ್ಲೇಶ್ವರರು, ಉಪ್ಪಿನಹಳ್ಳಿಯಾರ್ಯರು, ರಾಚೋಟಿ ದೇವರು, ಚಿಟ್ಟಿಗ ಯತೀಶರು, ಚಂದ್ರಶೇಖರ ದೇವರು, ಕಟ್ಟೆಯಪುರದ ನಂಜದೇವರು, ಘನಲಿಂಗ ದೇವರು, ಗುಮ್ಮಳಾಪುರದ ಸಿದ್ಧಲಿಂಗ ಯತೀಶರು ಮುಖ್ಯರಾಗಿದ್ದರು. ಇವರುಗಳಲ್ಲದೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳೆಂಬ ಚತುರ್ವಿಧ ಪುರುಷಾರ್ಥಗಳನ್ನು ಬೇಡುವವರು, ಸಾಲೋಕಾದಿ ಚತುರ್ವಿಧ ಪಡೆಯಬೇಕೆನ್ನುವವರು, ಧನಕನಕಾದಿಗಳನ್ನು ಅಪೇಕ್ಷಿಸುವವರು, ರಾಜ್ಯ ದೇಶಗಳನ್ನು ಬೇಡುವವರು, ಹೊನ್ನು ಹೆಣ್ಣು ಮಣ್ಣು ಮೊದಲಾದ ಸಂಪತ್ತನ್ನು ಹೊಂದಬೇಕೆನ್ನುವವರು, ಪುತ್ರ ಪೌತ್ರಾದಿಗಳ ಬಯಕೆಯುಳ್ಳವರು ಕಗ್ಗೆರೆಗೆ ಬರುತ್ತಿದ್ದರು. ಅವರ ಭಕ್ತಿಗೆ ಅವರವರ ಭಾವನೆಗೆ ತಕ್ಕಂತೆ ಇಷ್ಟಾರ್ಥ ಸಿದ್ಧಿಗಳನ್ನು ಕೊಡುತ್ತಾ ಸಮಸ್ತರಿಗೂ ಕಲ್ಯಾಣಮಂ ಕೋರುತ್ತಾ ಘನಲಿಂಗದೊಳು ಮನವನೇಕೀಕರಿಸುತ್ತಾ ಶಿವಶರಣರಿಗೆ ವೀರಶೈವ ತತ್ವದ ರಹಸ್ಯವನ್ನು ಅರುಹುತ್ತಾ ಮಹಿಮಾನ್ವಿತರಾದ ತೋಂಟದಾರ್ಯರು ಒಪ್ಪುತ್ತಿದ್ದರು. ಒಂದು ದಿನ ಮಹಾಸ್ವಾಮಿಗಳವರು ಕಗ್ಗೆರೆಯ ಸಮೀಪದಲ್ಲಿಯ ಪುಷ್ಪಾವಟಿಕೆಗೆ ಆಗಮಿಸಿ ಅಖಿಲ ವೀರಮಾಹೇಶ್ವರರ ಸಂಗೋಷ್ಠಿಯಿಂದ ಶಿವತತ್ವಾನುಭಾವವನ್ನು ಮಾಡುತ್ತಾ ಆನಂದದಿಂದ ಕುಳಿತಿರುವ ಸಮಯದಲ್ಲಿ ಒಂದು ಘಟಸರ್ಪವು ಬಂದು ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಅಡಿಯಲ್ಲಿ ಮುಖವಿಟ್ಟು ಅಂಗುಷ್ಟದಲ್ಲಿಯ ಅಮೃತವನ್ನು ಹೀರುತ್ತಿರುವುದೋ ಎಂಬಂತೆ ತನ್ನ ಹಲ್ಲುಗಳಿಂದ ಸ್ವಾಮಿಯ ಹೆಬ್ಬೆರಳುಗಳನ್ನು ಕಟ್ಟಿ ಮೈಯನ್ನು ಹೊರಳಿಸಿ ಸಂತೋಷದಿಂದ ಹೊರಟು ಸ್ವಲ್ಪ ಮುಂದಕ್ಕೆ ಹೋಯಿತು. ಎಲ್ಲ ಜನರು ಈ ಅದ್ಭುತವನ್ನು ಕಂಡು ಸ್ತಂಭೀಭೂತರಾದರು. ಮಹಾಸ್ವಾಮಿಗಳವರು ಕೂಡ ಅದನ್ನು ಕಂಡು ಮನದಲ್ಲಿ, ಈ ನಾಗರಹಾವು ನಮ್ಮ ಪಾದಾಂಗುಷ್ಟವನ್ನು ಕಚ್ಚಿ ಅಮೃತಪಾನ ಮಾಡಿ ತಾನು ಮರಣ ಹೊಂದಿದ್ದು ಅನುಚಿತವಾಗುವುದಿಲ್ಲವೇ? ಶಿವಯೋಗಿಗಳ ಪವಿತ್ರ ದೇಹದಲ್ಲಿ ಚಿತ್ರಸವಿರುತ್ತದೆಂದು ಪ್ರಸಿದ್ಧಿ ಇರುತ್ತದೆ. ಹೀಗಿದ್ದರೂ ಈ ಹಾವು ಸಾಯಲು ಕಾರಣವೇನು ಎಂದು ವಿಚಾರಿಸುತ್ತಾ ತಮ್ಮ ಕೃಪಾದೃಷ್ಟಿಯಿಂದ ಮೃತ ಸರ್ಪವನ್ನು ನೋಡಿ ಮುಟ್ಟಿ, ಏಳು ಶಂಕರಾಭರಣವೇ, ನಿನಗೇಕೆ ಮರಣ? ಏಳು ಏಳು ಎಂದು ಅದರ ಮೇಲೆ ಕೈಯಾಡಿಸುತ್ತಾ ಹೇಳಲು ಆ ನಾಗರಹಾವು ಸ್ವಾಮಿಗಳ ಕೃಪಾದೃಷ್ಟಿಯಿಂದ ಉಸಿರುದುಂಬಿ ತನ್ನ ಮೈಯನ್ನು ಮುರಿದುಕೊಳ್ಳುತ್ತಾ ಹೆಡೆ ಎತ್ತಿ ಆಡುತ್ತಾ ಬಂದು ಆನಂದದಿಂದ ಸದ್ಗುರುವರ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳ ಅಡಿದಾವರಿಯಲ್ಲಿ ಆಡಹತ್ತಿತು. ಅದನ್ನು ಕಂಡು ಸಕಲರು ಪರಮಾಶ್ಚರ್ಯದಿಂದಲೂ ಪರಮಾನಂದದಿಂದಲೂ ಪರವಶವಾಗುತ್ತಿರಲು ಮಹಾಸ್ವಾಮಿಗಳವರು ಹೋಗು ಹೋಗು ಎಂದು ಹೇಳಲು ಸರ್ಪವು ಸಾಗುತ್ತಾ ಅಲ್ಲಿದ್ದ ಒಂದು ಹುತ್ತವನ್ನು ಹೊಕ್ಕಿತು. ಇದನ್ನು ಕಂಡ ಸಕಲ ಭಕ್ತ ಮಹೇಶ್ವರರು, ಆಹಾ, ಒಳ್ಳೆ ಚೋದ್ಯವು, ತಮ್ಮ ಪಾದವನ್ನು ಕಚ್ಚಿ ಸತ್ತ ಸರ್ಪಕ್ಕೆ ಜೀವದಾನ ಮಾಡಿದ್ದು ಒಳ್ಳೆ ಸಂಗತಿಯು. ಏಕೆಂದರೆ ಕಲ್ಯಾಣ ಮಂಟಪದಲ್ಲಿ ಭಕ್ತಿ ಭಾಂಡಾರಿ ಬಸವೇಶ್ವರನು ತನ್ನ ಪಾದವನ್ನು ಕಚ್ಚಿ ಸತ್ತ ಸಾವಿಗೆ ಜೀವದಾನ ಮಾಡಿದನೆಂದು ಕೇಳಿದ್ದೆವು. ಶಿವಕರ್ಣ ಹಾವಿನ ಹಾಳಕಲ್ಲಯ್ಯನು ತನ್ನನ್ನು ಕಡಿದು ಹರಣವಳಿದ ಅಹಿಗೆ ಹರಣವನ್ನು ದಯಪಾಲಿಸಿದನೆಂದು ಕೇಳಿ ತಿಳಿದಿದ್ದೆವು. ಭೈರಮೇಶ್ವರನು ಶಿವಪೂಜೆಗೆಂದು ಹೂವುಗಳನ್ನು ತರಲು ಹೋಗುವ ಕಾಲದಲ್ಲಿ ಸರ್ಪವೊಂದು ಆತನ ಪಾದವನ್ನು ಕಚ್ಚಿ ಸತ್ತು ಹೋಯಿತು. ಅದನ್ನು ಕಂಡು ಭೈರವೇಶ್ವರನು ಮರುಗಿ ಶಿವಧ್ಯಾನದಿಂದ ಸರ್ಪಕ್ಕೆ ಮರಳಿ ಪ್ರಾಣದಾನ ಮಾಡಿದನೆಂದು ಕೇಳಿಕೊಂಡಿದ್ದೆವು. ಆದರೆ ಪ್ರತ್ಯಕ್ಷವಾಗಿ ಸಿದ್ಧಲಿಂಗೇಶ್ವರನು ಸತ್ತ ಹಾವಿಗೆ ಪ್ರಾಣದಾನ ಮಾಡಿದುದು ಪರಮಾಶ್ಚರ್ಯ ಎಂದು ಕೀರ್ತಿಸಿದರು. ಮತ್ತೊಂದು ದಿನ ಮಹಾಸ್ವಾಮಿಗಳವರು ಪುಷ್ಪವಾಟಿಕೆಯಲ್ಲಿದ್ದಾಗ ಎರಡು ಭೂತಗಳು ಬಂದು ಭಯ ಭಕ್ತಿಯಿಂದ ಸಾಷ್ಟಾಂಗ ನಮಸ್ಕಾರ ಮಾಡಿ ನಮ್ಮಿಂದ ಸೇವೆಯನ್ನು ಕೈಕೊಳ್ಳಬೇಕೆಂದು ಬಿನ್ನವಿಸಿಕೊಳ್ಳಲು ಮಹಾಸ್ವಾಮಿಗಳು ಒಪ್ಪಿದರು. ಹನ್ನೆರಡು ವರ್ಷಗಳವರೆಗೆ ಆ ಭೂತಗಳು ಭಕ್ತಿಯಿಂದ ಸ್ವಾಮಿಯ ಸೇವೆ ಮಾಡಿ ಮಹಾಸ್ವಾಮಿಗಳ ಆಶೀರ್ವಾದವನ್ನು ಪಡೆದು ಕೈಲಾಸಕ್ಕೆ ಹೋದವು. ಇದನ್ನು ಕಂಡು ಬೋಳ ಬಸವಾರ್ಯರು ವಂದಿಸುತ್ತಾ, ಗುರುವೇ, ಈ ಭೂತಗಳು ಯಾರು ಎಂಬುದನ್ನು ವಿವರಿಸಬೇಕೆಂದು ಕೇಳಲು ಮಹಾಸ್ವಾಮಿಗಳು ಹೇಳಹತ್ತಿದರು. ಪೂರ್ವಕಾಲದಲ್ಲಿ ಪೂರ್ಣಾನಂದನೆಂಬ ಅನುಪಮ ಮಹಾಜ್ಞಾನಿಯಾದ ಋಷಿ ಇದ್ದನು. ಅಲ್ಲಿಗೆ ಚಿತ್ರಸೇನನೆಂಬ ಗಂಧರ್ವನು ತನ್ನರಸಿಯೊಡನೆ ಸಂಚರಿಸುತ್ತಾ ಮುನಿಯ ಪುಣ್ಯಾಶ್ರಮಕ್ಕೆ ಬಂದು ಮುನಿಗೆ ವಂದಿಸಿ ತದನಂತರ ಆ ಆಶ್ರಮದಲ್ಲಿಯೇ ತನ್ನ ಸ್ತ್ರೀಯೊಡನೆ ರತಿಕ್ರೀಡೆಯನ್ನೆಸಗಲು ಆ ಮುನಿಯು ಇದನ್ನು ತನ್ನ ಜ್ಞಾನ ದೃಷ್ಟಿಯಿಂದ ತಿಳಿದು ಕನಲುತ್ತ ಗುಡುಗುಡಿಸಿ, ಎಲವೋ ಕಾಮುಕನೇ, ಇದು ಋಷಿಯ ಆಶ್ರಮವೆಂಬುದನ್ನು ಅರಿತು ಇಲ್ಲಿ ರತಿ ಕ್ರೀಡೆಯನ್ನು ಮಾಡಿ ಪಿಶಾಚಿಗಳಂತೆ ವರ್ತಿಸಿದ ಕಾರಣ ನೀವು ಪಿಶಾಚಿಗಳಾಗಿರಿ ಎಂದು ಶಾಪ ಕೊಟ್ಟನು. ಅದಕ್ಕವರು ನಡುಗುತ್ತಾ ನಿಶ್ಶಾಪವನ್ನು ಕೇಳಲು ಮೃಡರೂಪಿಯಾದ ಶ್ರೀ ತೋಂಟದಾರ್ಯರನ್ನು ಭಕ್ತಿಯಿಂದ ಸೇವಿಸಿದರೆ ನಿಮಗೆ ಶಾಪ ವಿಮೋಚನೆ ಆಗುವುದೆಂದು ಹೇಳಿದನು. ಅದಕ್ಕವರು ಇಲ್ಲಿ ತಮ್ಮ ಭಕ್ತಿಯನ್ನು ಸಲ್ಲಿಸಿ ಮುಕ್ತರಾದರೆಂದು ಹೇಳಿದರು. ಇದನ್ನೆಲ್ಲ ಕೇಳಿ ಸಮಸ್ತರೂ ಆಶ್ಚರ್ಯಚಕಿತರಾಗಿ ಮಹಾಮಹಿಮರಾದ ಉದ್ಭಟಾರ್ಯರ ಶಿವಪೂಜಾ ಸಮಯದಲ್ಲಿ ಸೃಷ್ಟಿಯಾಗುವ ಶಿವಧೂಮದಿಂದ ಶಾಪಪೀಡಿತ ಏಳು ನೂರು ಭೂತಗಳು ಉದ್ಧಾರವಾಗುತ್ತಿರುವ ಕಾಲದಲ್ಲಿ ಒಂದು ಭೂತವು ಮಾತ್ರ ತನ್ನ ಆಹಾರಕ್ಕಾಗಿ ಹೊರಗೆ ಹೋಗಿತ್ತು. ಉದ್ಭಟಾರ್ಯರ ಶಿವಧೂಮ ಸ್ಪರ್ಶದಿಂದ ಎಲ್ಲ ಭೂತಗಳು ಉದ್ಧಾರವಾಗಿರುವುದನ್ನು ಕಂಡು ಅದು ಭಯಂಕರ ಧ್ವನಿಯಲ್ಲಿ ದುಃಖಿಸಹತ್ತಿತು. ಆಗ ಅಲ್ಲಿಯೇ ನೆರೆದಿದ್ದ ಶಿವಶರಣರು ಆಲದ ಗಿಡದಲ್ಲಿ ವಿಕಾರ ಧ್ವನಿಯಲ್ಲಿ ದುಃಖಿಸುತ್ತಿರುವ ಭೂತವನ್ನು ಕಂಡು ಗುಂಪು ಗುಂಪಾಗಿ ಅದರ ಹತ್ತಿರ ಬಂದು, ಭೂತವೇ, ಯಾಕೆ ಹೀಗೆ ದುಃಖಿಸುತ್ತಿರುವೆ ಎಂದು ಕೇಳಲು ಆ ಭೂತವು ಶಿವಶರಣ ಉದ್ಭಟಾರ್ಯರ ಶಿವಧೂಮ ಸ್ಪರ್ಶದ ಪುಣ್ಯ ಪ್ರಭಾವದಿಂದ ತನ್ನ ಸಂಗಡವಿದ್ದ ಭೂತಗಳು ಮುಕ್ತಿ ಹೊಂದಿರುವುದನ್ನು ತಿಳಿಸಿ ತನ್ನ ದುರದೃಷ್ಟ ಅವಸ್ಥೆಯನ್ನು ಹಳಹಳಿಸಿಕೊಂಡು ಅಳಹತ್ತಿತು. ಆಗ ಕೂಡಿದ ಶಿವಶರಣರು ಆ ಭೂತಕ್ಕೆ, ಹಾಗಾದರೆ ಮುಂದೆ ನಿನಗೀಗ ಮುಕ್ತಿ ಇಲ್ಲವೇ ಎಂದು ಕೇಳಲು, ಸಾಧ್ಯವಿದೆ, ತಾವೆಲ್ಲರೂ ಸ್ವಾಮಿ ಉದ್ಭಟಾರಿಯರು ಮಾಡಿದ ಶಿವಧೂಮದಲ್ಲಿ ಉಳಿದಿರುವ ಕಟ್ಟಿಗೆ ಧೂಪಗಳನ್ನು ಉರಿಸಿ ಅದರಲ್ಲಿ ನಾನು ಉರುಳಾಡಿದರೆ ನನಗೆ ಮುಕ್ತಿ ಲಭಿಸುವುದು ಎಂದು ಹೇಳಲು ಕೂಡಿದ ಶರಣರು ಅದರ ಏರ್ಪಾಟು ಮಾಡಿದರು. ಆಗ ಭೂತವು ಉದ್ಭಟಾರ್ಯರ ಅಳಿದುಳಿದ ಶಿವಧೂಮದಲ್ಲಿ ಉರುಳಾಡಿ ಮುಕ್ತಿಯನ್ನು ಹೊಂದಿ ಶಿವ ಸಾಯುಜ್ಯವನ್ನು ಹೊಂದಿತು. ಮುಂದೊಂದು ದಿವಸ ಸದ್ಭಕ್ತನಾದ ನಂಬೆಣ್ಣ ಸೆಟ್ಟಿಯ ಮನೆಯ ದಾಸಿಯು ಆಕಳ ಹಾಲನ್ನು ಚೆನ್ನಾಗಿ ಕೆನೆ ಬರುವಂತೆ ಕಾಸಿಕೊಂಡು ಪಾವುಡವನ್ನು ಮುಚ್ಚಿಕೊಂಡು ಮನೆಯೊಡತಿಗೆ ಹೇಳದೆ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳ ಸನ್ನಿಧಿಗೆ ಬಂದು ವಂದಿಸಿ, ದೇವಾ ಜಗದ್ಗುರುವೇ, ಈ ದಾಸಿಯ ಭಕ್ತಿಯನ್ನು ಸ್ವೀಕರಿಸಿ ನನ್ನನ್ನು ಉದ್ಧಾರ ಮಾಡಬೇಕೆಂದು ಬೇಡಿಕೊಂಡಳು. ಅದಕ್ಕೆ ಮಹಾಸ್ವಾಮಿಗಳು ಬೇಡವೆಂದರೂ ಕೇಳದೆ ದಾಸಿಯು ಭಕ್ತಿಯಿಂದ ಬೇಡಿಕೊಳ್ಳುತ್ತಿರಲು ಲಿಂಗದೇವನಿಗರ್ಪಿಸಿ ಸೇವಿಸಿದರು. ದಾಸಿಯು ಧನ್ಯಳಾದೆನೆಂದು ಹಿಗ್ಗಿದಳು. ತಿರುಗಿ ಮನೆಗೆ ಬಂದು ಕೆಲಸದಲ್ಲಿರಲು ಮನೆಯೊಡತಿಯು ಹಾಲಿನ ಪಾತ್ರೆಯು ಬರಿದಾಗಿರುವುದನ್ನು ಕಂಡು ದಾಸಿಗೆ ಹಾಲು ಏನು ಮಾಡಿದೆ ಎಂದು ಕೇಳಲು ಮಹಾಸ್ವಾಮಿಗಳಿಗೆ ಅರ್ಪಿಸಿ ಬಂದೆನೆಂದಳು. ಅದಕ್ಕೆ ಮನೆಯೊಡತಿಯು ತನ್ನ ಅಪ್ಪಣೆ ಇಲ್ಲದೆ ಒಯ್ಯಬಹುದೇ ಎಂದು ಹೀನಾಯವಾಗಿ ಆ ದಾಸಿಯನ್ನು ಬೈದು ಸ್ವಾಮಿಗಳನ್ನು ಟೀಕಿಸಿದಳು. ರಾತ್ರಿಗೆ ಮನೆಗೆ ಬಂದ ಆಕಳುಗಳನ್ನು ಆ ಮನೆ ಒಡತಿಯು ಹಿಂಡಿಕೊಳ್ಳಲು ಪ್ರಯತ್ನಿಸಲು ಎಲ್ಲ ಆಕಳುಗಳು ರಕ್ತವನ್ನೇ ಹಿಂಡಿದವು. ಅದಕ್ಕೆ ಆ ಮನೆ ಒಡತಿಯು ಗಾಬರಿಯಾಗಿ ಓಡಿ ಹೋಗಿ ಗಂಡನಿಗೆ ಹೇಳಲು ಪತಿಯು ಎಲ್ಲವನ್ನೂ ವಿಚಾರಿಸಲಾಗಿ ಸತಿಯಿಂದ ನಿಜ ಸಮಾಚಾರವನ್ನು ತಿಳಿದುಕೊಂಡು ಇದು ಸಿದ್ಧಲಿಂಗೇಶನ ತಂತ್ರವೆಂದು ನೆನೆದು ಹೆಂಡತಿಯೊಂದಿಗೆ ಮಹಾಪಾದ ಸನ್ನಿಧಿಗೆ ಬಂದು ಸಾಷ್ಟಾಂಗ ನಮಸ್ಕಾರ ಮಾಡಿ ತಮ್ಮ ಸರ್ವಾಪರಾಧಗಳನ್ನು ಕ್ಷಮಿಸಿ ಸಲುಹಬೇಕೆಂದು ಪರಿಪರಿಯಾಗಿ ಬೇಡಿಕೊಂಡನು. ಆಗ ಮಹಾಸ್ವಾಮಿಗಳು ನಸುನಕ್ಕು ನಂಬೆಣ್ಣನನ್ನು ಕೃಪೆಯಿಂದ ನೋಡಿ, ನಂಬೆಣ್ಣ, ಮೊದಲಿನಂತೆ ನಿನ್ನ ಆಕಳುಗಳು ಹಾಲು ಕರೆಯುವುವು, ಹೋಗೆಂದು ಹೇಳಲು ಒಡತಿಯು ಮನೆಗೆ ಹೋಗಿ ಗೋವುಗಳನ್ನು ಕರೆಯಲು ಮೊದಲಿನಂತೆ ಹಾಲನ್ನೇ ಕರೆದವು. ಇಂಥ ಅಪಾರ ಮಹಿಮಾಶಾಲಿಗಳು ಕಾರುಣ್ಯ ನಿಧಿಗಳೂ ಆದ ಸಿದ್ಧಲಿಂಗ ಮಹಾಸ್ವಾಮಿಗಳು ಕಗ್ಗೆರೆಯ ಪುಷ್ಪವಾಟಿಕೆಯಲ್ಲಿ ಎಂದಿನಂತೆ ಶಿವಯೋಗಾನಂದ ಸುಖದಲ್ಲಿ ಇರುತ್ತಿದ್ದರು.